ಏ ಹಂಗ ನಿಂದ್ರಬೇಡ್ರಿ, ಗುಂಪೆ ಗುಂಪೆಗ. ಏ ಗುಂಪೆ ಗುಂಪೆ ಹಂಗ ತೆಗಿಬೇಡ, ಲೈನ್ ತೆಗಿಸ್ಬೇಡ ಒಟ್ಟ.
ಏ ಬೋರ್ಡ್ ಬೋರ್ಡ್ ಬರ್ಬೇಕು, ಬೋರ್ಡ್
ಗಂಡ್ಮಕ್ಳು ನಿಂದಿರು, ಗಂಡ್ಮಕ್ಳು ನಿಂದಿರಿ.
ಪಂಚಾಯತ್ ಪೂರ ಬರ್ಬೇಕದ.
ತಿಪ್ಪಿ ಕಸ ತೆಗ್ದು ಕೈಲಿಟ್ರು ಅವ್ರು ಪಂಚಾಯ್ತಿಯವ್ರು. ಪಿ ಡಿ ಅವ್ರು ತುಡುಗಿಲ್ ಬಾ ತುಡುಗಿಲ್ ಬೇಕನ. ಹಾ. ಅಷ್ಟಕ್ಕೊಂದ ಏನಿತ್ತು? ಸಂಜೆ ಹಿಡ್ದು ಬರ್ತಾನ ಪಿ ಡಿ ನೀರು ದೇರ್ ಹೋಗಿ ಬಂದ್ ನಿಂದಿರ್ಬೇಕು. ನಾವ್ ಕೇಳಿದಕ್ಕೆ ಉತ್ತರ ಕೊಡ್ಬೇಕವ.
ಅವ್ರನ್ನ ಎಲ್ಲ
ಇಲೆಕ್ಷನ್ ಚಾಲು ಆದಾಗ ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ, ಯಾವ ಯಾಕ ಅಂತ ಬರ್ತಾರ. ವಾಯ ನಮಗ್ ಕೇಳ್ಬೇಕಾಗಿಲ್ಲ. ನಾವು ಓಟ್ ಹಾಕಿದ್ವಿ M L M L
ಅದಾವ್ರಿ, ಇಲ್ಲ ಅಂತಲ್ಲ. ರಾಜೇಶ ತನ್ನ ರೂಮ್ನಾಗ ಕುಂತಾನ. ನಾಲ್ಕು ತಿಂಗಳ ತಂದು ಕೊಟ್ಟಿಲ್ಲ ಅಲ್ಲಿ.
ಅಲ್ರಿ, ನೀವು ಕೆಲಸ ಮಾಡಕ್ ಬರಲ್ಲ.
ಎಲ್ಲಾರು ಹೋಗಿ ತಂದು ಕೊಡ್ತಾರಲ್ಲ ಅವ್ರು.
ನೌಕರಿ ಮಾಡ್ತಾರ, ನಾಟಿ ಮಾಡ್ತಾರ, ಕೊಡಾಕ್ ಬರ್ತಾರ. ಮತ್ತೆ ಎಲ್ಲಾರು ಇಟ್ಕೊಂಡ್ ಕುಂತ್ರ, ಎಲ್ಲಾರು ಕುಂತ್ರ ಹೆಂಗ್ರಿ?
ನನ್ ಕಡೆ ಇದ್ದಿದ್ದು ನನ್ ಕಡೆ ಬಂದವ್ರಿ ಅವೆಲ್ಲ.
ಮತ್ತೆ ಎಲ್ಲಾರು ಇಟ್ರ ಹೆಂಗ್ರಿ?
ತಾನ್ ಇಟ್ಕೊಂಡಿದ್ದ ಅವ್ನ್ ತಪ್ಪು ಅದಿಲ್ರಿ ಅದು.
ಹ್ಮ್
ತಂದ್ ಕೊಟ್ಟಿದ್ರ ಇಷ್ಟು ದಿನ ಆಗ್ತಿದ್ದಿಲ್ಲ.
ಅವ ಕೊಟ್ಟಿಲ್ಲ, ಇವ ಕೊಟ್ಟಿಲ್ಲ, ಅವ ಕೊಟ್ಟಿಲ್ಲ, ಇವ್ ಕೊಟ್ಟಿಲ್ಲ ಅಂದ್ರೆ ಹೆಂಗ್ರಿ? ದುರ್ಗಪ್ಪನ ಕಡೆ ಇದ್ರು, ಗೌಡ್ರ ಕಡೆ ಇದ್ರು ಅಂತಂದ್ರೆ ಹೆಂಗ್ರಿ?
ಏ ಹುಡ್ರ, ಗಂಡು ಹುಡ್ರ, ಬರ್ರಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಗೊಂಬನ್ನಿ.
ಹಲೋ ಸರ್, ಇಲ್ಲಿ ನಮಗೆ ಕೆಲಸ ಬೇಕಾಗೈತಿ, ನಮ್ಗೆ ಕೆಲಸ ಕೊಡ್ಬೇಕು.
ಸ್ಟಾರ್ಟ್ ಸ್ಟಾರ್ಟ್ ಮಾಡ್ರಿ ಅದನ್ನ.
ಹಾಂ, ಚಲೋ.
ಸ್ಟಾರ್ಟ್ ಆಯ್ತ, ಮಾತಾಡ್ರಿ.
ನಮಗೆ ಕೆಲಸ ಕೆಲಸ ಇಲ್ದ ನಾವು ಈಗ ಪಂಚಾಯತಿ ಮುಳ್ಳು ಹಚ್ಚಿವಿ. ನಮ್ಗೆ ಕೆಲಸ ಕೊಟ್ರ ಪಂಚಾಯತಿ ತೆಗಿತೀವಿ, ಇಲ್ಲಕಂದ್ರ ಪಂಚಾಯತಿ ಮುಳ್ಳು ಹಚ್ಚಿದ್ದು ಹಚ್ಚಿದಂಗ ಇಲ್ಲಿ ಎಲ್ಲ ಲೇಬರ್ಗಳು ಮಾತಾಡ್ತಾರ. ಮಾತಾಡ್ರಿ ಮಾತಾಡ್ರಿ
ಆ ಲಕ್ಷ್ಮಿ ಕೊಡ್ಬೇಕು ಮಾತಾಡ್ತಾರೆ.
ಮಾತಾಡ್ರಿ, ಯಾರು ಮಾತಾಡ್ರಿ ಒಟ್ಟ. ಹಾಂ.
ನಾವು ಹದಿನೈದು ದಿವಸ ಆತ್ರಿ ಪಂಚಾಯತಿಗೆ ಏಕ ಬರಕತ್ತೀವಿ.
ಮೈಕ್ ಸ್ಟಾರ್ಟ್ ಇಲ್ಲ ಖರೆ.
ಅವ್ರು ಯಾರು ನಮ್ ಕೈಯಾಗ ಸಿಗೋದಿಲ್ಲ. ಪಿ ಡಿ ಅವನು ರಾತ್ ರಾತ್ರಿ ಬರೋದು, ತನ್ನ ಕೆಲಸ ಮಾಡ್ಕೊಳೋದು, ಹೋಗೋದು.
ಇಲ್ಲಿ ಕುತ್ಕೊಂಡು ತೆಗಿ ಕರೆಕ್ಟಾಗಿ, ಅವ್ರು ನಿಂತ್ಕೊಂಡಿಲ್ಲಲ್ಲ.
ನಮಗ್ ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತ ಇದನ್ನ ಹೇಳ್ಕೊಂತ ಹೋಗ್ತಾರ ನೋಡ್ರಿ. ಮಳೆ ಇಲ್ಲ, ಬೆಳೆ ಇಲ್ಲ. ಒಂದ್ ಉಪವಾಸ, ಎರಡು ಉಪವಾಸ ಮಕ್ಳು ಮರ್ಕೊಂಡು ನಾವು ಬ- ಬೀಳೋ ಪರಿಸ್ಥಿತಿ ಬಂದೈತಿ. ಈ ನಮಗ್ ಕೆಲಸ ಕೊಡ ಅಂತ ನಾವು ಪಂಚಾಯತಿ ಬಂದು ಕೇಳಿದಂದ್ರ ಅವ್ರು ಒಟ್ಟ ನಮಗ್ ಕಣ್ಣು ತೆಗಿಯವಲ್ರು. ನಮ್ಮನ್ ಕಾಲನ್ ಕಸಬರಿಗೆ ಮಾಡಿ ಒಗದ್ ಬಿಟ್ರ. ನಾವ್ ಅದಕ್ಕಾಗಿ ಇವತ್ತು ಸ್ವಲ್ಪ ಸಾಕಾಗಿ ಕಾಟ ನಾವು ಕಿಲಿ ಹಾಕಿ ನಾವು ಮುಳ್ಳು ಬಡ್ದದ್ದು ಮಾತ್ರ ಕರೆವು. ಇದಕ್ಕ ನೀವ್ ಏನ್ ಪರಿಹಾರ ಕೊಡ್ತೀರಿ ಕೊಡ್ರಿ ನಮ್ಗ.
ಅಲ್ಲಿವರೆಗೆ ನಾವು ಪಂಚಾಯತಿಗೆ ಯಾರನ್ನು ಒಳಗ್ ಹೋಗಕ ಬಿಡಾಗಲ್ಲ.
ಬಂದ್ರ ಮತ್ತೆ ತಿಪ್ಪಲಾಗತ್ತ.
ರಾತ್ರಿ ರಾತ್ರಿ ಬಂದು ಕೆಲಸ ಮಾಡಿ ಹೋದ್ರಪ್ಪ.
ಮಾತಾಡ್ರಿ ಮಾತಾಡ್ರಿ
ಮಾತಾಡ್ರಿ.
ಮಾತಾಡ್ರಿ.
ಅವ್ರು ಏನ್ ಅವ್ರಿಗೆ ಗೊತ್ತಿರ್ತದ ಮ್ಯಾಗಿದ್ದಾರೆ ಅವ್ರು ಕೆಲಸ ಮಾಡಕ್ ಮೂರ್ ವರ್ಷ ಎಲ್ಲ ಊರಾಗ ದಗದ ಹಚ್ಚಾರ, ನಮಗ್ ದಗದಿಲ್ರಿ.
ಮೂರ್ ವರ್ಷ ಉದ್ಯೋಗ ಖಾತ್ರಿ ಚಲೋ ಆಗಿ ಮೂರ್ ವರ್ಷ ಆದ್ರ ಒಂದ್ ದಿವಸನ ನಮಗ್ ಕೊಟ್ಟಿಲ್ಲ, ಕೊಡೋವರೆಗೆ ನಮಗ್ ಬೇಕಂತ ಹೇಳ್ರಿ.
ನಮಗ್ ದಗದ್ ಬೇಕ್ರಿ ಈಗ.
ಇಲ್ಲ ಅಂದ್ರೆ ಎಲ್ಲಾರು ಕಟ್ಕೊಂಡ್ ಕುಂದಿರ್ತೀವಿ, ಕುಳ್ ಕುಚ್ಚಿ ಆಗ್ರಿ ಪಂಚಾಯತ್ಯಾಗ ಅಂತ ಹೇಳ್ರಿ.
ಅಲ್ರಿ, ಈ ಊರಿಗೆ ಏನ್ ಸೌಕರ್ಯ ಐತ್ರಿ? ಈ ಊರಿಗೆ ಏನು ಸೌಕರ್ಯ ಇಲ್ರಿ. ನಾವು ಬಡು ಬಗ್ರು ಎಲ್ಲ ಮಕ್ಳು ಕಟ್ಕೊಂಡ್ ಕೂಳ್ ಕೂಳ್ ನೀರ್ ನೀರ್ ಅಂತೇಳಿ ಸಾಯ್ತೀವಿ ನಾವು. ನಮ್ಮನ್ನ ಏನು ದಾದ ಮಾಡವಲ್ರು. ಇವತ್ತ ನಾಳೆ ಇವತ್ತ ನಾಳೆ ಅಂತಾರ್ರಿ. ನಾವ್ ಹೆಂಗ್ ಮಾಡೋಣ ಹೇಳ್ರಿ. ಇದನ್ನ ನೀವರ ಬಂದು ನಮಗೆ ಏನ್ ಪರಿಹಾರ ಕೊಡಿದ್ರಿ ಕೊಟ್ಟು ಹೋಗ್ರಿ.
ಅದ್ರಾಗ ಯಾರು ಮಾತಾಡ್ರಿ, ನೀವು ನೀವು ಮಾತಾಡ್ರಿ, ಅದು ಇಲ್ಲೇ ಮಾತಾಡಿ ಕಳ್ಸಿ. ಮಾತಾಡ್ರಿ ಮಾತಾಡ್ರಿ, ಎಲ್ಲಾರು ಮಾತಾಡ್ರಿ, ನಿಮ್ ತಿಳಿದಿದ್ದ ಮಾತಾಡ್ರಿ.
ನೀನ
ಅದ್ರಾಗ ಏನಿಲ್ಲ, ನಿಮ್ ತಿಳಿದಿದ್ದನ್ರಿ ಏನೇನ್ ನಡ್ದೈತೆ.
ಹಾ, ನಮಗ್ ಕೆಲಸ ಕೊಡ್ಬೇಕು.
ನಮ್ಮೂರಾಗ ಏನು ಇಲ್ರಿ ಸವಕ್ಕೆ. ಈಗ ನಮ್ಗೆ ಕೆಲಸ ಕೊಡ್ಬೇಕು. ನಾವು ಬಡ್ರು ಸಾಯ್ತೀವಿ. ನಾಲ್ಕು ಮಕ್ಳು ಕಟ್ಕೊಂಡ್ ಕಾಸ ದೇಶ ದೇಶಕ್ಕೆ ಅಡ್ಡಾಡಿ ಬಂದ್ ರಗಡೆ ಬಿಟ್ಟೈತೆ ನಮ್ಗೆ. ಹತ್ತು ವರ್ಷ ಕಟ್ಲೆ ಆತಾವ. ಇದನ್ನ ಮಾಡ್ತಾರೆ.
ದನ ಕರ ಏನು ಕೂಳಿಲ್ಲ, ಮನುಷ್ಯರಿಗೂ ಇಲ್ಲ, ದನಕ್ಕೂ ಇಲ್ಲ, ಏನಿಲ್ಲ.
ಹಾ, ಏನಿಲ್ಲ. ಏನ್ ಮಾಡ್ಯಾನ್ರಿ ಹಿಂಗತೆ ಮಾಡಿದ್ರ ಇವತ್ತ ನಾಳೆ ಇವತ್ತ ನಾಳೆ ಎಲ್ಲಾ ದೇಶದಾಗ ಚಲೋ ಆಗೈತೆ.
ನಾವ್ ಹೆಂಗ್ ಮಾಡ್ಬೇಕು ಈಗ?
ಎರಡೆರಡು ವರ್ಷ ಆತ ಈಗ ಆಗಿ.
ಚಲೋ ಆಗೈತ್ರಿ ಚಾಟ್ ಕಲಿಯತ್ತೆ ಮತ್ತು.
ಇಲ್ಲಿ ಏನು ಮಾಡಿಸ್ಕೊಡಕಲ್ರಿ. ಒಂದ್ ದಿನ ಎರಡ್ ದಿನ ಮಾಡ್ಸೋದು ಬಿಡಿಸ್ಬಿಡ್ತಾರೆ. ಅದಕ್ಕ ಏನು ಕೊಟ್ಟೇ ಇಲ್ರಿ ನಮ್ಮ ಪರಿವಾರ. ಏನ್ ಕೊಟ್ಟಿಕ್ಕಿರಿ? ನೀವ ಬಂದ್ ಮುದ್ದ ಬಂದ್ ಕೊಟ್ಟೋರಿ. ಇಲ್ಲಿ ಬಂದ್ ಕಾಸು ಏನ್ ಕೆಲಸ ಕೊಟ್ಟಿಕ್ಕಿರಿ ಕೊಟ್ಟೋರಿ. ನಮಗ್ ಬಡ್ರು ಸಾಯ್ತೀವಿ ಇಲ್ಲಿ.
ನಾವ್ ದುಡ್ಡು ತಗೊಂತೀವಿ, ಆಗ ತಗೊಳಲ್ಲ.
ನಮ್ ದುಡ್ದದ್ ಕೊಡ, ನಾವ್ ಆಗ ತಗೊಳೋದ್ ಬೇಡ.
ಈ ಪಂಚಾಯತಿಯಾಗ ಈ ಕೆಲಸ ಅದು ಸರಿಯಾಗಿ ನಡೆಯುವಂತ್ರಿ. ಈಗ ಸುತ್ತಲಳ್ಯಾಗ ಅಲ್ಲಿ ಇಲ್ಲಿ ಕೆಲಸ ನಡೆದವ. ಈಗ ನಮ್ಮ ಕೆಂಚೈತಿ ಗ್ರಾಮದೊಳಗೆ ಏನಿಲ್ಲ. ಎಲ್ಲಾರು ಈಗ ಪಿ ಡಿ ಅವ್ರು ಬರ್ತಾರ, ಯಾವಾಗ ಬರ್ತಾರ ಅವ್ರು ಏನು ಗೊತ್ತಿಲ್ಲ. ಈ ಒಂದು ಮಾರ್ಗ ಮಾಡನ್ರಿ ಅವ ಒಂದು ಎನ್ ಎಚ್ ಬರಾಗಿಲ್ಲ. ಮಾರ್ಗ ಹಿಡ್ದಾಗ ಹಿಡ್ದು ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ಹೋಗ್ಬಿಡ್ತಾನೆ ರೀ. ಹೋಗಿಂದ ಇಲ್ಲಿ ರೈತರಿಗೆ ನಾವು ಏನೋ ಕೇಳಕ್ಕೆ ಅವ್ನು ಏನಂತ ಕೇಳಬೇಕು, ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ರೀ ಅವ. ಯಾವ ಕಡೆ ಹೋಗ್ತಾನೆ ಯಾವ ಕಡೆ ಬರ್ತಾನೆ ಗೊತ್ತಿಲ್ಲ. ಆಮ್ಯಾಗ ಮತ್ತೆ ಎಲ್ಲಾರು ಇದ್ದ ಇಲ್ಲಿ ಏನಿದ್ದಿದ್ದು ನಮ್ಗೆ ಸೌಕರ್ಯ ಯಾರು ಮಾಡಲ್ರಿ ರೈತರಿಗೆ. ಮನಿ ಸೇರಿಯಲ್ಲಿ ಎಲ್ಲ ಸುತ್ತ ಕಡೆ ಎಲ್ಲ ಕೆಲಸ ಭಾಳ ನಡ್ದಾವ್ರಿ. ಅಲ್ಲಿ ಎರಡು ಮೂರು ತಿಂಗಳಾತು ಕೆಲಸ ನಡೆದು, ಇಲ್ಲಿ ಅಂಕರ್ ಏನಿಲ್ಲ. ಇದೇ ವರ್ಷದಾಗ ಎರಡು ಮೂರು ತಿಂಗಳಾಯ್ತು ರೀ ಈಗ.
ಚೆಕ್ ನಿಂತ ಅಷ್ಟೇ ಅಷ್ಟೇ.
ನಮ್ಮೂರಾಗ ಈಗ ಅಂಕರ ಹತ್ತು ವರ್ಷ ಆಯ್ತು, ಏನೇನು ನಮ್ಗೆ ಏನೋ ಒಂದು ಕೆಲಸ ಕೊಟ್ಟಿಲ್ಲ. ಮೆಂಬರ್ ಯಾರು ಯಾರು ಇದ್ರೆ ಯಾರು ಏನು ಜವಾಬ್ದಾರಿ ತೊಗೊಂಡಿಲ್ಲ. ಅದಕ್ಕೆ ನಾವು ಹೇಳಕತ್ತೀವಿ, ನೀವು ಕೆಲಸ ಏನು ನಮ್ಮ ಮುಂದೆ ಏನು ಮಾಡ್ತೀರಿ ಮಾಡಿಕೊಡ್ಬೇಕು ನೀವು. ಮುಳ್ಳು ಹಚ್ಚಿವಿ, ಕಿಲಿ ಹಾಕಿವ್ರಿ, ಎಲ್ಲ ನಾವು ಏನು ಮಾಡೋದು ಮಾಡಿಬಿಟ್ಟಿವಿ. ಅದನ್ನ ತೆಗಿಬೇಕಾದ್ರೆ ಭಾಳ ತೊಂದರೆ ಆಗುತ್ತೆ ನೋಡಿ. ನೀವು ಮುಂದೆ ಹಂಗೆ ಮಾಡಕ್ಕೆ ಕಾರ್ಯಕ್ರಮ ಎಲ್ಲ ಮುಂದಿಂದ.